Association KGF.
Bharat, ಇಲ್ಲಿ ನೋಡಪ್ಪ.
ಸೊ ಈಗ ಕಾರ್ಯ ಮಂಡಳಿಯಿಂದನೇ ಉದ್ಘಾಟನೆಯನ್ನು ಸ್ಟಾರ್ಟ್ ಮಾಡ್ಬಿಟ್ಟು, ಈಗ ಭಾರತ್ ಎಕ್ಸ್ಪೋರ್ಟ್ ಸ್ಟಾರ್ಟ್ ಆಗಿದ್ದು ಜರ್ನಿ 9 ವರ್ಷದ ಹಿಂದೆ ಬಂಗಾರಪೇಟೆಯಲ್ಲಿ ಹೊಂಬೆಳಕು ಕಟ್ಟಡ ಕಾರ್ಮಿಕರ ಸಂಘದಿಂದ. ಏನು ಈ ಹೊಂಬೆಳಕು ಕಟ್ಟಡ ಕಾರ್ಮಿಕರ ಸಂಘ ಕೇವಲ 9 ಜನರಲ್ಲಿ ಸ್ಟಾರ್ಟ್ ಆಗಿ ಇವತ್ತು ಏನಿಲ್ಲಿ ನೆರೆದಿದ್ದೀರಾ ಎಲ್ಲ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು, ನಮ್ಮ ಸಂಘದ ಸದಸ್ಯರು ಇವತ್ತು ನೂರಾರು ಸಂಖ್ಯೆಯಲ್ಲಿ ಆಗಿದೆ. ನೂರಾರು ಸಂಖ್ಯೆಯಲ್ಲಿ ಇವತ್ತು ಸದಸ್ಯರ ಪಟ್ಟಿ ಹೇಳ್ಕೊಂಡೇ ಹೋಗ್ಬೋದು, ನೂರಾರು ಸಂಖ್ಯೆಯಲ್ಲಿ ಆಗಿದೆ. ಇವತ್ತು ಏನು ಈ 9 ಜನ ಇದ್ವಿ ಸಂಘದಲ್ಲಿ 9 ವರ್ಷ 10 ವರ್ಷದ ಹಿಂದೆ, ಇವತ್ತು ನೂರಾರು ಕುಟುಂಬಕ್ಕೆ ಎಲ್ಲ ರೀತಿಯಾದಂಥ ಸೌಲಭ್ಯಗಳನ್ನ ಕೊಟ್ಕೊಂಡ್ ಬರ್ತಾ, ಎಲ್ಲ ರೀತಿಯಾದಂಥ ಕಾರ್ಮಿಕರ ಸೇವೆಯನ್ನು ಮಾಡ್ಕೊಂಡ್ ಬರ್ತಾ, ಅದರ ಜೊತೆ ಜೊತೆಗೆ ಹೆಣ್ಣು ಮಕ್ಕಳಿಗೆ ಏನಾದರೂ ಒಂದು ಉದ್ಯೋಗ ಅವಕಾಶ ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ಇವತ್ತು ಈ ಭಾರತ್ ಎಕ್ಸ್ಪೋರ್ಟ್ ಅಂತ ಪ್ರಾರಂಭವನ್ನು ಮಾಡ್ತೇವೆ. ಈ ಭಾರತ್ ಎಕ್ಸ್ಪೋರ್ಟು ಫೆಬ್ರವರಿ 16ನೇ ತಾರೀಕು, ಅಂದರೆ ಸರಿಸುಮಾರು ಇವತ್ತಿಗೆ 2ನೇ ತಿಂಗಳು ಸಾಂಕೇತಿಕವಾಗಿ ಪ್ರಾರಂಭ ಮಾಡಿ. ಸಾಂಕೇತಿಕವಾಗಿ ಅಂದರೆ ಯಾವ ರೀತಿ ಇದು ಗಾರ್ಮೆಂಟ್ಸ್ ಅಂದ್ರೇನೆ ನಿಮ್ಗೆ ಗೊತ್ತಿದೆ, ತುಂಬ ಟಫ್ ಫೀಲ್ಡ್. ಆ ಫೀಲ್ಡಲ್ಲಿ ಇರೋರ್ಗೆ ಗೊತ್ತಿರುತ್ತೆ, ಸಿಕ್ಕಾಪಟ್ಟೆ ಟಫ್ ಫೀಲ್ಡ್. ಅಂದರೆ ಹಣ ಎಲ್ಲಾದರೂ ಸಾಲ ಸೋಲ ಮಾಡಿ ಮಾಡ್ಬಿಡ್ಬೋದು, ಮಿಷನರೀಸು ಬೇಕಾದಷ್ಟು ಸಿಕ್ಬಿಡತ್ತೆ. ಮ್ಯಾನ್ ಪವರ್ ಸಿಕ್ಕೋದಿದೆಯಲ್ಲ, ಅದು ಸಿಕ್ಕಾಪಟ್ಟೆ ಚಾಲೆಂಜ್. ಸೊ ಅದರಿಂದ ಈ ಸಾಂಕೇತಿಕವಾಗಿ ಪ್ರಾರಂಭ ಮಾಡಿ ಯಾವ ರೀತಿ ಇದು ವರ್ಕೌಟ್ ಆಗತ್ತೆ ಅಂತ ನೋಡೋಣ ಅಂತೇಳಿ ಮಾಡಿ ಇವತ್ತಿಗೆ ಕರೆಕ್ಟಾಗಿ 2 ತಿಂಗಳಾಗಿದೆ. ಅವತ್ತೇನು ನಾವು 2 ತಿಂಗಳು ಮುಂಚೆ ಸಾಂಕೇತಿಕವಾಗಿ ಪ್ರಾರಂಭ ಮಾಡಿದ್ವಿ, ಇವತ್ತಿಗೆ 100 ಕುಟುಂಬ ಇಲ್ಲಿ ಕೆಲಸವನ್ನು ಮಾಡ್ತಾ ಇದೆ. 100 ಕುಟುಂಬಕ್ಕೆ ಈಗ ಭಾರತ್ ಗಾರ್ಮೆಂಟ್ಸ್ ಆಸರೆ ಆಗಿದೆ. ಬರೀ 100 ಕುಟುಂಬ ಅಲ್ಲ, ಮುಂದಿನ ದಿನಗಳಲ್ಲಿ ನಮ್ಮ ಬಿಲ್ಡಿಂಗ್ನ ಮಾಲೀಕರು ಹಾಗೂ KGF ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ GR Gopal Reddy ಸಾಹೇಬ್ರು ಅವ್ರನ್ನ ಮತ್ತೆ ನಾವು ಮನವಿ ಮಾಡ್ಕೊಂಡ್ವಿ. ಸರ್, ಇದು ಈ ಒಂದು ಫ್ಲೋರ್ ಸಾಕಾಗಲ್ಲ ನಮಗೆ, ಕಟಿಂಗ್ ಸೆಕ್ಷನ್ನು ಮತ್ತೆ ಸ್ಟಿಚಿಂಗ್ ಇಲ್ಲೇ ಮಾಡಬೇಕು, ಇನ್ನೊಂದು ದೊಡ್ಡ ರೀತಿಯಲ್ಲಿ ಯೋಜನೆ ಇಟ್ಕೊಂಡಿದ್ದೀವಿ, ಇನ್ನೊಂದು ನೂರಾರು ಕುಟುಂಬಕ್ಕೆ ಕೆಲಸ ಸಿಗಬೇಕು, ಉದ್ಯೋಗ ಸಿಗಬೇಕು ಅಂದಿದ್ದಕ್ಕೆ ಅವ್ರು ಆಯಿತು ನಾನು ನಿಮ್ಗೆ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತೇಳಿ ಮೇಲೆ 2ನೇ ಫ್ಲೋರ್ ಕೂಡ ರೆಡಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಉದ್ದೇಶ ಈಗ ಇಲ್ಲಿ ಒಂದು 100 ಕುಟುಂಬ ಕೆಲಸ ಮಾಡ್ತಾರೆ, ಅಂದರೆ 100 ಎಂಪ್ಲಾಯೀಸ್ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದು 100 ಹಲವಾರು ಸಂಖ್ಯೆಗಳಾಗಿ ಬದಲಾವಣೆ ಆಗಬೇಕು, ಎಲ್ರಿಗೂ ಉದ್ಯೋಗ ಸಿಗಬೇಕು ಅಂತೇಳಿ ಆ ನಿಟ್ಟಿನಲ್ಲಿ ಈ ಬಂಗಾರಪೇಟೆಯಲ್ಲಿ ಒಂದು 3 ಯೋಜನೆಯನ್ನ ಭಾರತ್ ಎಕ್ಸ್ಪೋರ್ಟ್ ಇಲ್ಲಿ ಮಾತ್ರ ಮಾಡೋದಲ್ದಿರ ಒಂದು 3 ರೀತಿಯಾದ ಯೋಜನೆಯನ್ನ ತಂದಿದ್ದೀವಿ. ಅದರಲ್ಲಿ ಮೊದಲನೇ ಯೋಜನೆ, ಈಗ ಇಲ್ಲೇನೋ ಒಂದು 100-200 ಜನ ಫುಲ್ 2-3 ಫ್ಲೋರಲ್ಲಿ ಒಂದು 200-300 ಜನಕ್ಕೆ ಸರೋಗುತ್ತೆ. ಮತ್ತೆ ಇನ್ನು ಜಾಸ್ತಿ ಮಾಡೋಕ್ಕಾಗಲ್ಲ, ಅಷ್ಟೇ ಆಗೋದಿಲ್ಲ. ಆ 200-300 ಜನಕ್ಕೆ ಸಾಕಾಗಬಾರ್ದು, ಅಲ್ಲಿಗೆ ಸ್ಟಾಪ್ ಆಗಬಾರ್ದು. ನಮ್ಮ ಸಂಘದ ಎಲ್ಲ ಸದಸ್ಯರಿಗೂ, ಸಂಘದ ಸದಸ್ಯರ ರಿಲೇಷನ್ಸ್ಗೂ ಅಥವಾ ಅವರ ಫ್ರೆಂಡ್ಸ್ಗೂ ಅಂಥವ್ರಿಗೆಲ್ಲ ಕೂಡ ಉದ್ಯೋಗ ಸಿಗಬೇಕು ಅನ್ನೋ ಉದ್ದೇಶದಿಂದ 3 ಯೋಜನೆಯನ್ನು ಇವತ್ತು ಘೋಷಣೆ ಮಾಡೋಣ ಅಂತ ನಾನು ಮತ್ತೆ ನನ್ನ ಸಹೋದರಿ ಈ ಭಾರತ್ ಎಕ್ಸ್ಪೋರ್ಟ್ನ MD ಅವರು, ಮ್ಯಾನೇಜಿಂಗ್ ಡೈರೆಕ್ಟರ್, ಆ್ಯಕ್ಚುಲಿ ನಾನು CEO, ಈ ಭಾರತ್ ಎಕ್ಸ್ಪೋರ್ಟ್ಗೆ ನಾನು CEO, ಅವರೇ ಮ್ಯಾನೇಜಿಂಗ್ ಡೈರೆಕ್ಟರ್, ಅವ್ರ ಜೊತೆ ಮಾತಾಡಿ ಚರ್ಚೆ ಮಾಡಿ ಇವತ್ತು ಅದನ್ನು ಘೋಷಣೆ ಮಾಡೋಣ ಅಂತೇಳಿ ಮತ್ತು ಅಧಿಕೃತವಾಗಿ ಉದ್ಘಾಟನೆ ಮಾಡೋಣ ಅಂತೇಳಿ ಇವತ್ತು ನಿರ್ಧಾರ ಮಾಡಿ ಉದ್ಘಾಟನೆಯನ್ನು ಮಾಡಿದ್ದೀವಿ. ಈ ಉದ್ಘಾಟನೆಗೆ ನನ್ನ ಎಲ್ಲ ಅಣ್ಣ ತಮ್ಮಂದರು, ಅಕ್ಕ ತಂಗಿರು ಬಂದಿದ್ದೀರಾ, ಮತ್ತೆ ಪತ್ರಿಕಾ ಮಾಧ್ಯಮ ಮಿತ್ರರು ಕೂಡ ಬಂದಿದ್ದೀರಾ. ತಮ್ಗೆಲ್ರಿಗೂ ಸ್ವಾಗತವನ್ನು ಕೋರ್ತಾ ಈ ಮೂರು ಯೋಜನೆಯಲ್ಲಿ ಮೊದಲನೇ ಯೋಜನೆಯಾಗಿ ಅಥವಾ ಹಳ್ಳಿ ವೈಸ್ ಆಗಲಿ, ಹೋಬ್ಳಿ ಅಥವಾ ಹಳ್ಳಿ ವೈಸ್ ಆಗಲಿ, ಯಾರಾದರೂ ಸಣ್ಣ ಪುಟ್ಟ ಗಾರ್ಮೆಂಟ್ಸ್ ಮಾಡೋದಾದ್ರೆ, ಸಣ್ಣ ಪುಟ್ಟ ಅಂದ್ರೆ ಒಂದು 10ರಿಂದ 15 ಅಥವಾ 20-25 ಮಿಷಿನ್ ಇಟ್ಕೊಂಡು ಮಾಡೋದಾದ್ರೆ ಅವ್ರಿಗೆ ಎಲ್ಲಾ ರೀತಿಯಾದಂಥ ಸಹಕಾರವನ್ನ ಭಾರತ್ ಎಕ್ಸ್ಪೋರ್ಟ್ ಕೊಡುತ್ತೆ. ಸಹಕಾರ ಅಂದ್ರೆ ಏನು ಅವ್ರಿಗೆ, ಈಗ ನಾನು ಫಸ್ಟೇ ಹೇಳಿದೆ ಇದು ಟಫ್ ಫೀಲ್ಡ್ ಅಂತ. ಗಾರ್ಮೆಂಟ್ಸ್ ಬಂದು ಸಿಕ್ಕಾಪಟ್ಟೆ ಟಫ್ ಫೀಲ್ಡ್, ಮ್ಯಾನ್ ಪವರ್ ಕೊರತೆ, ಮತ್ತೆ ಮ್ಯಾನ್ ಪವರ್ ಸಿಗಲ್ಲ, ನಿಮ್ಗೆ ಗೊತ್ತೇ ಇದೆ. ಈಗ ಈ 15ರಿಂದ 25 ಮಿಷಿನ್ಗೇನೋ ದುಡ್ಡಿನ ವ್ಯವಸ್ಥೆ ಆಗತ್ತೆ. ಮತ್ತೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಸುಮಾರು ಯೋಜನೆಗಳನ್ನ ಘೋಷಿಸಿದೆ. ಮುದ್ರಾ ಯೋಜನೆ ಆಗ್ಬೋದು, MSME ಆಗ್ಬೋದು, ಸ್ಟಾರ್ಟ್ಅಪ್ ಇಂಡಿಯಾ ಆಗ್ಬೋದು, ಸ್ಟ್ಯಾಂಡಪ್ ಇಂಡಿಯಾ ಆಗ್ಬೋದು, ಎಲ್ಲ ರೀತಿಯಲ್ಲಿ ಯೋಜನೆ ಸರ್ಕಾರ ಎಲ್ಲ ರೀತಿಯಲ್ಲಿ ಸೌಲಭ್ಯಗಳನ್ನ ನೀಡ್ತಾ ಇದೆ. ಆ ನಿಟ್ಟಿನಲ್ಲಿ ಯಾರಾದರೂ ಸರ್ಕಾರದ ಸೌಲಭ್ಯ ಪಡ್ಕೊಂಡು ಒಂದು 20-25 ಮಿಷಿನ್ ಹಾಕೊಂಡು ಚಿಕ್ಕದಾಗಿ ಗಾರ್ಮೆಂಟ್ ಸ್ಟಾರ್ಟ್ ಮಾಡೋದಾದ್ರೆ ಈ ಬ್ಯಾಗನ್ನ ಭಾರತ್ ಎಕ್ಸ್ಪೋರ್ಟ್ ಅವ್ರಿಗೆ ಜಾಬ್ ವರ್ಕ್ ಆಗಿ ನೀಡುತ್ತೆ. ಅಂದ್ರೆ ಆರ್ಡರ್ಗೆ ಅವರು ಯೋಚನೆ ಮಾಡುವಂತ ಪ್ರಶ್ನೆ ಇಲ್ಲ. ಆರ್ಡರ್ ನಮ್ಮಲ್ಲಿ ವರ್ಷ ಪೂರ್ತಿ ಇದೆ ಆರ್ಡರ್, ಇದನ್ನ ಕೊಡಕ್ಕೆ ತಯಾರಾಗಿದ್ದೀವಿ. ಏನು ಈ 20 ಮಿಷಿನ್ ಹಾಕೊಂಡು ಹೋಬ್ಳಿಯಲ್ಲಾಗ್ಬೋದು, ಹಳ್ಳಿಗಳಲ್ಲಾಗ್ಬೋದು ಮಾಡೋರಿಗೆ ನಾವು ಆರ್ಡರ್ನ ಕೊಡ್ತೀವಿ. ಮತ್ತೆ ಅದಲ್ಲದಿರ ಬರಕ್ಕಾಗಲ್ಲ, ಮಕ್ಳಿರ್ತಾರೆ, ಓದೋ ಮಕ್ಳಿರ್ತಾರೆ, ಚಿಕ್ಕ ಚಿಕ್ಕ ಮಕ್ಳಿರ್ತಾರೆ, ಮತ್ತೆ ಮನೇಲಿ ಒತ್ತಡ ಇರುತ್ತೆ, ಅಥವಾ ಈಗ ಹೆಣ್ಮಕ್ಳಂದ್ರೇನೆ ಅವ್ರ ಜೀವನನೇ ಒಂದು ಚಾಲೆಂಜು. ಈಗ ಗಂಡಸರಿಗೆ ಅವ್ರ ಹಸ್ಬೆಂಡ್ಗೆ ಅಡಿಗೆ ಮಾಡ್ಕೊಡೋದು, ಅತ್ತೆ ಮಾವಂದ್ರು ನೋಡ್ಕೊಳ್ಳೋದು, ಮಕ್ಳು ನೋಡ್ಕೊಳ್ಳೋದು, ಈ ತರ ಇರೋವಾಗ ಎಲ್ಲರೂ ಕೂಡ ಗಾರ್ಮೆಂಟ್ಸ್ಗೂ ಅಥವಾ ಬೇರೆ ಬೇರೆ ಫ್ಯಾಕ್ಟ್ರಿಗಳಿಗೂ ಬಂದ್ ಮಾಡೋಕ್ಕಾಗಲ್ಲ. ಮನೆಯಲ್ಲೇ ಲೆಗ್ ಮಿಷಿನ್ ಅಥವಾ ಪವರ್ ಮಿಷಿನ್ ಹಾಕೊಂಡು ಮಾಡೋರ್ಗೆ ಈ ತರದ ಬ್ಯಾಗ್ ಅನ್ನ ಮನೇಲಿ ಹೊಲ್ಕೊಂಡ್ ಬಂದು ಕೊಡೋದಕ್ಕೆ ಈ ತರ ಬ್ಯಾಗ್ ಅನ್ನ ಮೆಟೀರಿಯಲ್ ಕೂಡ ನಾವೇ ಕೊಟ್ಟು, ಇದಕ್ಕೆ ಬೇಕಾದಂತ ಕಚ್ಚಾ ವಸ್ತು ಮೆಟೀರಿಯಲ್ ಬೇಕಾಗತ್ತೆ, ದಾರ ಬೇಕಾಗತ್ತೆ, ಇದನ್ನೆಲ್ಲ ಕೊಟ್ಟು ಇದನ್ನ ಮತ್ತೆ ನಾವೇ ಬೈ ಬ್ಯಾಕ್ ಮಾಡ್ಕೊಂತೀವಿ. ಸೊ ಈ ತರದ ಒಂದು ಯೋಜನೆಯನ್ನು ಕೂಡ ಇವತ್ತು ನಾವು ಅನೌನ್ಸ್ ಮಾಡ್ತಾ ಇದ್ದೀವಿ.
ಮನೇಲೆ ಹೊಲ್ಕೊಂಡು ತಗೊಂಬಂದು ಇಲ್ಲಿ ಕೊಡ್ಬೋದು. ಇದಕ್ಕೆ ಬೇಕಾದಂತ ಕಚ್ಚಾ ವಸ್ತು ಅಂದ್ರೆ ಬಟ್ಟೆ. ಇದಕ್ಕೆ ಶನಿವಾರ ಬಂದು ಇಲ್ಲಿ ಬಟ್ಟೆ ತಗೊಂಡು ಹೋಗ್ಬೋದು. ಬಟ್ಟೆ ಡಿಸ್ಕೌಂಟ್ ರೇಟ್ ಅಲ್ಲಿ ಮಿಷಿನ್ ಅನ್ನು ಕೂಡ ನಾವೇ ಪ್ರೊವೈಡ್ ಮಾಡ್ತೀವಿ. ಯಾರಾದ್ರೂ ಮಹಿಳೆಯರು ಸಬಲೀಕರಣಕ್ಕೋಸ್ಕರ, ಮಹಿಳಾ ಉದ್ಯೋಗಿಗಳ ಸಬಲೀಕರಣಕ್ಕೋಸ್ಕರ ಯಾರಾದ್ರೂ ನಮ್ಮಲ್ಲಿ ಬಂದು ಭಾರತ್ ಎಕ್ಸ್ಪೋರ್ಟ್ ರಿಕ್ವೆಸ್ಟ್ ಮಾಡಿದ್ರೆ ಅವ್ರಿಗೆ ಪವರ್ ಮಿಷಿನ್ ಅನ್ನು ಕೂಡ ನಾವೇ ಪ್ರೊವೈಡ್ ಮಾಡಿ ಈ ಕಚ್ಚಾ ವಸ್ತುವನ್ನು ಕೊಡೋದ್ರ ಜೊತೆಗೆ ಅವ್ರ ಹತ್ರ ಒಂದು EMI type ಅಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಅವ್ರ ಹತ್ರ ಅದನ್ನ ಕಲೆಕ್ಟ್ ಮಾಡ್ಕೊಂತೀವಿ. ಈ ಮೂರು ಯೋಜನೆಯನ್ನ ಇವತ್ತು ಭಾರತ್ ಎಕ್ಸ್ಪೋರ್ಟ್ ಮಾಡ್ತಾ ಇದೆ. ಅದ್ರ ಜೊತೆಗೆ ಬರೀ ಬಂಗಾರಪೇಟೆಯಲ್ಲಿ ಈ ಒಂದು ಗಾರ್ಮೆಂಟ್ಸ್ ಅಲ್ಲ, ಇವತ್ತೇನು ಚಿಕ್ಕದಾಗಿ ಸ್ಟಾರ್ಟ್ ಆಗಿದೆ, ಇಡೀ ಜಿಲ್ಲೆ ಪೂರ್ತಿ ಮಾಡ್ಬೇಕಂತ ಒಂದು ಆಸೆ ಇದೆ. ಇವತ್ತೇನು ಇಲ್ಲಿ 100 ಜನಕ್ಕೆ ಸಿಗ್ತಾ ಇದೆ, ಕನಿಷ್ಠ ಪಕ್ಷ ಒಂದು 2000 ಜನಕ್ಕೆ ಅಥವಾ 1000 ಜನಕ್ಕೆ ಕೆಲಸ ಕೊಡ್ಬೇಕಂತ ನಮ್ಮ ಉದ್ದೇಶ ಇದೆ. ಅದಕ್ಕೆ ಇಷ್ಟು ದಿವಸ ನಮ್ಮ ಸಂಘದಲ್ಲಿ ಇದ್ಕೊಂಡು ನನಗೆ ಸಹಕಾರ ನೀಡ್ತಾ ಇರ್ತಕ್ಕಂಥ ನನ್ನ ಸದಸ್ಯರು, ನನ್ನ ಕುಟುಂಬ, ನನ್ನ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರು, ಅವ್ರ ಸಹಕಾರವನ್ನು ನಾನು ಕೋರ್ತಾ ಇದ್ದೀನಿ. ಅವ್ರ ಬೆಂಬಲ ಈಗ ಏನ್ ನನಗೆ 10 ವರ್ಷಕ್ಕೆ ಮುಂಚೆ 9 ಜನರಲ್ಲಿ ಸ್ಟಾರ್ಟ್ ಆಗಿ ಇವತ್ತು ನೂರಾರು ಕುಟುಂಬ ಆಗಿದೆ. ಅದೇ ರೀತಿ ಇವತ್ತು ಒಂದು ಗಾರ್ಮೆಂಟ್ಸ್ ಸ್ಟಾರ್ಟ್ ಆಗಿ ಇನ್ನು ಕೆಲವೇ ದಿನಗಳಲ್ಲಿ ಒಂದು 5-6 ಗಾರ್ಮೆಂಟ್ಸ್ ಆಗಲಿ ಅಂತ ನನಗೆ ಆಸೆ ಇದೆ. ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ, ನಿಮ್ಮ ಸಹಕಾರ ಬೆಂಬಲ ನನಗೆ ಕೊಡಿ ಅಂತ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಕೊಂಡು ಇದು ಮಾಡ್ಕೊಂಡಿದ್ದವರು ಈ ಮಟ್ಟಕ್ಕೆ ಬೆಳೆದಿರೋದು ತುಂಬಾ ಸಂತೋಷವಾದ ವಿಷಯ. ಅದೇ ರೀತಿ ನೂರಾರು ಜನಕ್ಕೆ ಈಗಾಗಲೇ ಕೆಲಸ ಕೊಡ್ತಾ ಇದ್ದಾರೆ. ಮುಂದಕ್ಕೆ ಇದೇ ರೀತಿ ಸಾವಿರಾರು ಜನಕ್ಕೆ ಕೆಲಸ ಕೊಡೋ ಥರ ಆಗಲಿ, ಇವರು ಇನ್ನ ಇಂಪ್ರೂವ್ ಆಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ ನಾನು ಒಂದು ಎರಡು ಮಾತನ್ನ ಮುಗಿಸ್ತೀನಿ.
ಬೆಳಕು ಕಟ್ಟಡ ಕಾರ್ಮಿಕರ ಸಂಘ ಸ್ಟಾರ್ಟ್ ಮಾಡಿದ್ವಿ. ಅದರಿಂದ ನಮ್ಮ ಅಕ್ಕ ಅಣ್ಣ ಎಲ್ಲರೂ ಬಂದಿದ್ದೀರಾ, ಸಂತೋಷ ತುಂಬ ಎಲ್ಲರೂ ಬಂದಿರೋದಕ್ಕೆ. ಇವತ್ತು ನಿಮ್ಮೆಲ್ಲರೂ ಸಹಕಾರದಿಂದ ಈ ಒಂದು ಗಾರ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀವಿ. ಇದು ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಂತ ನಿಮ್ಮೆಲ್ಲರೂ ಸಹಕಾರ ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಮುಂದೆ ಭರತ್ ಸರ್ ಹೇಳ್ದಂಗೆ 3 ಪ್ರಾಜೆಕ್ಟ್ ತಂದಿದ್ದೀವಿ. ಒಂದು ಬ್ಯಾಗ್ದು ಉದ್ಯೋಗಿನಿ ಅಂತ. ಸೊ ಮನೇಲೇ ಇರ್ತಕ್ಕಂಥ ಟೈಲರ್ಸು, ಕೆಲವು ಗಾರ್ಮೆಂಟ್ಸ್ಗೆ ಹೋಗದೆ ಇರೋರು, ಗೃಹಿಣಿಯರು, ಅಂಥವ್ರು ಪಾರ್ಟ್ ಟೈಮ್ ಆಗಿ ವರ್ಕ್ ಮಾಡ್ಕೋಬೋದು. ಅವ್ರು ಯಾವ ಥರ ಅಂದರೆ, ಇಲ್ಲಿ ನಾವು ಒಂದು ತಿಂಗಳ ನಂತರ ಈ ಗಾರ್ಮೆಂಟ್ಸಲ್ಲಿ ಸ್ಟಾರ್ಟ್ ಮಾಡ್ತೀವಿ ಇದನ್ನು. ಸೊ ಇಲ್ಲಿ ಬಂದು ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ದು ಏನಿದೆ ಮೆಟೀರಿಯಲ್ಸ್ ಫ್ಯಾಬ್ರಿಕ್ನ ತೊಗೊಂಡೋಗಿ 1 ವೀಕ್ ನಂತರ ತೊಗೊಬಂದು ಸೇರಿಸ್ಬೋದು. ಅದ್ರದ್ದು ಪೇಮೆಂಟ್ ಏನಿರುತ್ತೋ ಅವತ್ತೇ ಕ್ಲಿಯರ್ ಮಾಡಿ ಕೊಡ್ತೀವಿ ವೀಕ್ಲಿ ಒನ್ಸು. ಮತ್ತು ಅದೇ ಥರ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಬಗ್ಗೆನೂ ಮಾತಾಡಿದ್ರು. ಒಂದು 15 20 ಚಿಕ್ಕದಾಗಿ ಸೆಟಪ್ ಮಾಡಿಕೊಂಡು ಗಾರ್ಮೆಂಟ್ಸ್ ಮಾಡ್ತಕ್ಕಂಥವರು ಈ ನಮ್ಮಲ್ಲಿ ಫ್ಯಾಬ್ರಿಕ್ ಕೊಡ್ತೀವಿ. ಸೊ ಹೆಚ್ಚು ಇದು ಬಂದು ನಮ್ಮಲ್ಲಿ ಆರ್ಡ್ರ್ ಬಂದು ಸತತವಾಗಿ 5 ವರ್ಷಕ್ಕೆ ತೊಗೊಂಡಿದ್ದೀವಿ. ಸೊ ಆರ್ಡ್ರದ್ದು ಕೊರತೆ ಇಲ್ಲ. ನೀವು ಮಾಡಬೇಕಾಗಿರೋರು ಬಂದು ನಮ್ಮಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.